ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಹೊರಗಿನ ಶತ್ರುಗಳನ್ನ ಹುಡುಕಿ ಹೊಡೆಯೋದು ಸುಲಭ, ಆದ್ರೆ ದೇಶದ ಒಳಗೆ ಇರೋ ಶತ್ರುಗಳನ್ನ ಹುಡುಕೋದು ಮತ್ತೆ ಹೊಡೆಯೋದು ಎರಡು ಸ್ವಲ್ಪ ಕಷ್ಟದ ಕೆಲಸ. ಭಾರತದಿಂದ ಸುಮಾರು ಐದು ಲಕ್ಷಕ್ಕಿಂತ ಹೆಚ್ಚಿನ ಹೆಣ್ಣುಗಳನ್ನ ಪಾಕಿಸ್ತಾನಕ್ಕೆ ಮದುವೆ ಮಾಡಿದ್ದಾರೆ. ಅದೇ ಪಾಕಿಸ್ತಾನದಿಂದ ಐದು ಲಕ್ಷದಷ್ಟು ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಂಡು ಭಾರತಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಉಗ್ರವಾದದ ಎಕ್ಸ್ಚೇಂಜ್ ಏನಾದ್ರೂ ಆಗ್ತಾ ಇದೆಯಾ? ಇವರಿಂದಲೇ ಭಾರತದ ಒಳಗಿನ ಒಂದಷ್ಟು ವಿಚಾರಗಳು ಪಾಕಿಸ್ತಾನದ ಉಗ್ರರಿಗೆ ಸಿಗ್ತಾ ಇದೆಯಾ ಅನ್ನೋ ಅನುಮಾನಗಳು ಬರುತ್ತವೆ. ಇನ್ನು ಪಾಕಿಸ್ತಾನದ ಯುವತಿಯರು ಕಳೆದ ಒಂದು ವರ್ಷದಿಂದ ನಮಗೆ ಪಾಕಿಸ್ತಾನದ ಯುವಕರು ಬೇಡ, ನಾವು ಭಾರತೀಯ ಯುವಕರನ್ನ ಮದುವೆ ಆಗ್ತೀವಿ ಅಂತಿದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ಪ್ರಜೆಗಳ ಕತೆ ಅಧೋಗತಿಯನ್ನು ತಲುಪಿದೆ. ಯಾಕಂದ್ರೆ ಅಲ್ಲಿನ ದಿನನಿತ್ಯದ ವಸ್ತುಗಳ ಬೆಲೆಯನ್ನ ನಾವು ಇಲ್ಲಿ ಊಹೆಯನ್ನ ಮಾಡೋಕ್ಕೂ ಆಗಲ್ಲ, ಅಷ್ಟರ ಮಟ್ಟಿಗೆ ಏರಿಕೆ ಆಗ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನಕ್ಕೆ ಹೆಣ್ಣನ್ನ ಕೊಟ್ಟು ಅಲ್ಲಿಂದ ಮದುವೆಯನ್ನ ಮಾಡಿಕೊಂಡು ಬಂದಿದ್ದಕ್ಕೆ ಉಗ್ರವಾದ ಭಯೋತ್ಪಾದನೆ ಕೂಡ ಎಕ್ಸ್ಚೇಂಜ್ ಆಗ್ತಾ ಇದೆಯಾ? ಪಾಕಿಸ್ತಾನದ ಯುವತಿಯರು ಪಾಕ್ ಯುವಕರನ್ನ ಮದುವೆ ಆಗಲ್ಲ, ಭಾರತೀಯರೇ ಬೇಕು ಅಂತಿರೋದು ಯಾಕೆ? ಅಲ್ಲಿನ ಜನರ ಪರಿಸ್ಥಿತಿ ಹೇಗಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪಹಲ್ಗಾಮ್ ನರಮೇಧ ಆಯ್ತು. ಭಾರತ ಸರ್ಕಾರ ತೆಗೆದುಕೊಂಡ ಮುಖ್ಯವಾದ ನಿರ್ಧಾರಗಳಲ್ಲಿ ಒಂದು ನಿರ್ಧಾರ ಅಂದ್ರೆ ಅದು ಪಾಕಿಸ್ತಾನದ ಪ್ರಜೆಗಳು ಭಾರತವನ್ನ ಬಿಟ್ಟು ನಲವತ್ತೆಂಟು ಗಂಟೆಗಳಲ್ಲಿ ಖಾಲಿ ಮಾಡಬೇಕು ಅನ್ನೋದು. ಆಗ ನಮ್ಮಲ್ಲಿ ಬಹಳಷ್ಟು ಜನರು ಅಂದುಕೊಂಡಿದ್ರು, ಪಾಕಿಸ್ತಾನದಿಂದ ಎಷ್ಟು ಜನರು ಬಂದಿರ್ತಾರೆ, ಒಂದಷ್ಟು ಜನರು ಬಂದಿರ್ತಾರೆ, ಅವರು ಹೋಗ್ತಾರೆ ಅಂತ. ಆದ್ರೆ ನಮ್ಮ ಕರ್ನಾಟಕದಲ್ಲೇ ಸುಮಾರು ನೂರ ಹದಿನೆಂಟು ಜನ pakistani ಪ್ರಜೆಗಳು ಇದ್ರು. ಇವರೆಲ್ಲ ಸುಮ್ಮನೆ ಇಲ್ಲಿಗೆ ಬಂದು ಶೋಕಿಯನ್ನ ಮಾಡ್ಕೊಂಡು ಅಡ್ಡಾಡ್ಕೊಂಡು ಹೋಗೋಕೆ ಬಂದಿರ್ಲಿಲ್ಲ, ಇಲ್ಲ ಅಂದ್ರೆ ಭಾರತವನ್ನ ನೋಡ್ಕೊಂಡು ಹೋಗೋಕೆ ಬಂದಿರ್ಲಿಲ್ಲ. ಅವರೆಲ್ಲ ಭಾರತದ ಪುರುಷರನ್ನ ಮದುವೆಯಾಗಿ, ಇಲ್ಲ ಅಂದ್ರೆ ಭಾರತದ ಹೆಣ್ಣು ಮಕ್ಕಳನ್ನ ಮದುವೆಯಾಗಿ ಇಲ್ಲಿ ಇದ್ದವರು. ಇನ್ನು ಇಡೀ ಭಾರತದಲ್ಲಿ ಒಟ್ಟು ಐದು ಲಕ್ಷ ಪಾಕ್ ಪ್ರಜೆಗಳು ಭಾರತದ ಒಳಗೆ ಇದ್ರು. ಇವರೆಲ್ಲ ಭಾರತವನ್ನು ನೋಡೋಕೆ ಪ್ರವಾಸಿಗರಾಗಿ ಬಂದಿದ್ರ ಅಂದ್ರೆ ಖಂಡಿತ ಇಲ್ಲ. ಪಾಕಿಸ್ತಾನದಿಂದ ಭಾರತದ ಯುವಕರನ್ನ ಮದುವೆಯಾಗಿ ಸುಮಾರು ಐದು ಲಕ್ಷ ಯುವತಿಯರು ಪಾಕಿಸ್ತಾನದಿಂದ ಇಲ್ಲಿಗೆ ಬಂದಿದ್ರು. ಇನ್ನು ಐದು ಲಕ್ಷ ಭಾರತದ ಯುವತಿಯರನ್ನ ಪಾಕಿಸ್ತಾನಕ್ಕೆ ಮದುವೆಯನ್ನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಎಲ್ಲರೂ ಕೇಳಬೇಡಿ, ಸರ್ ಇವರೇನು ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮೊದಲು ಮದುವೆ ಆಗಿದ್ರ ಅಂತ. ಇಲ್ಲ, ಇವರೆಲ್ಲ ಮದುವೆ ಆಗಿರೋದು ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಪಾಕಿಸ್ತಾನ ವಿಭಜನೆ ಆದ ಮೇಲೆ. ಅದರಲ್ಲೂ ಕಳೆದ ನಲವತ್ತು ವರ್ಷಗಳಲ್ಲಿ ಮದುವೆ ಆದವರ ಸಂಖ್ಯೆ ಜಾಸ್ತಿ. ಇನ್ನು ಕಳೆದ ಇಪ್ಪತ್ತು ವರ್ಷಗಳಿಂದ ಅದರ ಸಂಖ್ಯೆ ಇನ್ನೂ ಜಾಸ್ತಿ ಆಗಿದೆ. ಇನ್ನು ಕೆಲ ಭಾರತೀಯ ಮುಸಲ್ಮಾನರು ಇಲ್ಲಿಂದ ಪಾಕಿಸ್ತಾನಕ್ಕೆ ಹೆಣ್ಣನ್ನ ಕೊಟ್ಟು ಅಲ್ಲಿಂದ ಹೆಣ್ಣನ್ನ ತಗೊಂಡು ಬಂದಿದ್ದಾರೆ, ಅಂದ್ರೆ ಮದುವೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ವಿಪರ್ಯಾಸ ಅಂದ್ರೆ ಅವರು ಪಾಕಿಗಳನ್ನ ಮದುವೆ ಆಗಿದ್ದಾರೆ ಅನ್ನೋದಕ್ಕೆ ಭಾರತದ ಸರ್ಕಾರಕ್ಕೆ ಯಾವುದೇ ದಾಖಲೆಗಳನ್ನು ನೀಡಿಲ್ಲ. ಯಾಕಂದ್ರೆ ಅವರ ನಿಕಾ ಆಗಿರೋದು ಮಸೀದಿಯಲ್ಲಿ, ಅಲ್ಲಿ ಮಾತ್ರ ಎಂಟ್ರಿ ಆಗಿರುತ್ತೆ, ಅದು ಸರ್ಕಾರದ ಕೈಗೆ ಹೋಗಲ್ಲ ಬಿಡಿ. ಇನ್ನು ಮದುವೆ ಆಗಿ ಬಂದವರೆಲ್ಲ ಲಾಂಗ್ ಟರ್ಮ್ ವೀಸಾ ಮಾಡಿಸ್ಕೊಂಡು ಬಂದವರು. ಮದುವೆ ಆಗಿ ಬಂದ ಮೇಲೆ ಭಾರತದ ಸಿಟಿಸನ್ಶಿಪ್ಗೆ ಅರ್ಜಿಯನ್ನಾದ್ರೂ ಹಾಕ್ಬೇಕಲ್ಲ, ಅದನ್ನ ಇವತ್ತಿಗೂ ಬಹಳಷ್ಟು ಜನರು ಹಾಕಿಲ್ಲ. ಅಂದ್ರೆ ಪಾಕಿಸ್ತಾನದ ಪ್ರಜೆಯಾಗಿ ಭಾರತದ ಸೊಸೆಯಾಗಿ ಭಾರತದಲ್ಲಿ ಮದುವೆಯಾಗಿ ಮಕ್ಕಳನ್ನ ಹೆತ್ಕೊಂಡು ಬದುಕ್ತಾ ಇದ್ದಾರೆ. ಆದ್ರೆ ಭಾರತದ ಪ್ರಜೆ ಆಗೋಕೆ ಪ್ರಯತ್ನವನ್ನ ಎಷ್ಟೋ ಜನರು ಮಾಡೇ ಇಲ್ಲ.
ಇನ್ನೊಂದಷ್ಟು ಮುಸ್ಲಿಮರು ಭಾರತದಿಂದ ಪಾಕಿಸ್ತಾನಕ್ಕೆ ಅವರ ಮನೆಯ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ. ಆ ಭಿಕ್ಷುಕ ದೇಶಕ್ಕೆ ಮದುವೆಯನ್ನ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಮಾಡಿಕೊಟ್ಟವರು ಎಂತ ತಿರ್ಬೋಕಿಗಳು ಇರಬೇಕು ಯೋಚನೆಯನ್ನ ಮಾಡ್ರಿ. ಅಲ್ಲ ರೀ, ಪಾಕಿಸ್ತಾನದಲ್ಲಿ ಉಗ್ರರ ಮಧ್ಯೆ ಪ್ರಾಣವನ್ನ ಒತ್ತೆ ಇಟ್ಟು ತಿನ್ನೋಕೆ ಅನ್ನ ಇಲ್ಲದೆ ಭಿಕ್ಷಾ ಪಾತ್ರೆಯನ್ನ ಹಿಡಿದುಕೊಂಡು ಬದುಕೋ ಪರಿಸ್ಥಿತಿ ಇದೆ. ಹೋಗ್ಲಿ, ಆ ಭಿಕ್ಷೆಯನ್ನಾದ್ರೂ ಬೇಡಿ ಬದುಕೋಣ ಅಂದ್ರೆ ಅಲ್ಲಿ ಯಾವನು ಭಿಕ್ಷೆಯನ್ನು ಹಾಕಲ್ಲ, ಅಂತಹ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಪಾಕಿಸ್ತಾನಕ್ಕೆ ಭಾರತದ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕೊಡ್ತಾರೆ ಅಂದ್ರೆ ಇವರಿಗೆಲ್ಲ ಪಾಕಿಸ್ತಾನದ ಮೇಲೆ ಅದೆಷ್ಟು ಪ್ರೀತಿ, ಅದೆಷ್ಟು ಪ್ರೇಮ ನೋಡ್ರಿ. ಖುಷಿಯ ವಿಚಾರ ಅಂದ್ರೆ ಪಾಕಿಸ್ತಾನದಿಂದ ಮದುವೆಯಾಗಿ ಬಂದಿರೋ ಹೆಣ್ಣು ಮಕ್ಕಳು ಭಾರತದಲ್ಲಿ ಎಂಟ್ರಿಯನ್ನ ಮಾಡಿಸಿದ್ದಾರೆ. ಇನ್ನು ಎಂಟ್ರಿ ಮಾಡದೆ ಬಂದವರು ಎಷ್ಟು ಜನರು ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಇನ್ನು ಪಾಕಿಸ್ತಾನ ಯಾವುದೇ ಉಗ್ರ ಕೃತ್ಯವನ್ನ ಮಾಡಿದ್ರು ಅಲ್ಲಿಂದ ಭಾರತದ ಯುವಕರನ್ನ ಮದುವೆಯಾದ ಮಾತ್ರಕ್ಕೆ ನಮ್ಮ ದೇಶ ಅನ್ನೋದನ್ನ ಬಿಡ್ತಾರಾ? ಖಂಡಿತ ಇಲ್ಲ. ಪಾಕಿಸ್ತಾನದ ವಿರುದ್ಧ ಮಾತಾಡ್ತಾರಾ? ಇವರು ಮಾತಾಡಲ್ಲ. ಸರಿ, ಇವರನ್ನ ಮದುವೆ ಆಗಿರೋ ಗಂಡಸರು ಅನ್ನಿಸಿಕೊಂಡವರು ಮಾತಾಡ್ತಾರಾ? ಇಲ್ಲ. ಅವರ ಮನೆಯವರು ಮಾತಾಡ್ತಾರಾ ಅಂದ್ರೆ ಖಂಡಿತ ಮಾತಾಡಲ್ಲ. ಯಾಕಂದ್ರೆ ಅವರಿಗೆ ಪಾಕಿಸ್ತಾನದ ಮೇಲೆ ಲವ್ ಹಾಗೆ ಪ್ರೀತಿ ಜಾಸ್ತಿ ಇರೋದಕ್ಕೆ ಪಾಕಿಸ್ತಾನದ ಹೆಣ್ಣನ್ನ ಮದುವೆ ಮಾಡಿಕೊಂಡು ಬಂದಿರುವಾಗ ಪಾಕಿಸ್ತಾನ ಏನೇ ತಪ್ಪನ್ನ ಮಾಡಿದ್ರು ಪಾಕಿಸ್ತಾನದ ವಿರುದ್ಧ ಮಾತಾಡ್ತಾರಾ? ಪಾಕಿಸ್ತಾನ ಸರಿ ಇಲ್ಲ ಅಂತ ಹೇಳ್ತಾರಾ? ಖಂಡಿತ ಅಂತಹ ಮಾತುಗಳನ್ನಾಡಲ್ಲ. ಜೊತೆಗೆ ಮನೆಯವರು ಮಾತ್ರ ಅಲ್ಲ, ಅವರ ಸಂಬಂಧಿಕರು ಪಾಕಿಸ್ತಾನದ ಬಗ್ಗೆ ಮಾತಾಡೋ ಯೋಚನೆಯನ್ನ ಮಾಡಲ್ಲ. ಇಲ್ಲಿ ಪಾಕಿಸ್ತಾನ ಏನು ಮಾಡಿದ್ರು ಅದನ್ನ ಸರಿ ಅಂತ ಹೇಳಿಕೊಂಡೇ ಅಡ್ಡಾಡ್ತಾರೆ. ಇದು ಕೂಡ ಒಂಥರ ಉಗ್ರರ ಪರ ಇದ್ದ ಹಾಗೆ ತಾನೆ. ಇನ್ನು ಬಹಳಷ್ಟು ಜನರು ಪಾಕಿಸ್ತಾನದಿಂದ ಮದುವೆಯಾಗಿ ಭಾರತಕ್ಕೆ ಬಂದು ನಲವತ್ತು ವರ್ಷಗಳಾದರೂ ಭಾರತದ ಪೌರತ್ವವನ್ನು ಇನ್ನೂ ಪಡೆದುಕೊಳ್ಳದೆ, ಅದಕ್ಕೆ ಅರ್ಜಿಯನ್ನು ಹಾಕದೆ ಪಾಕಿಸ್ತಾನದ ಪೌರತ್ವವನ್ನು ಇಟ್ಕೊಂಡಿದ್ದಾರೆ. ಅಂದರೆ ಇದರ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ಯೋಚನೆ ಮಾಡಬೇಕಲ್ಲ. ಇನ್ನು ಕೆಲವರು ಅವರ ವೀಸಾ ಅವಧಿ ಮುಗಿದಿದೆ, ಜೊತೆಗೆ ಕೆಲವರ ಪಾಕಿಸ್ತಾನದ ಪಾಸ್ಪೋರ್ಟ್ಗಳು ಕೂಡ ಎಕ್ಸ್ಪೈರಿ ಆಗಿವೆ, ಆದರೂ ಭಾರತದ ಒಳಗೆ ಇದ್ದಾರೆ. ಈಗ ಅವರನ್ನು ಅಲ್ಲಿ ಪಾಕಿಸ್ತಾನ ಕೂಡ ಒಳಗೆ ಬಿಟ್ಕೊಳ್ತಾ ಇಲ್ಲ. ಈಗ ಅವರು ಪಾಕಿಸ್ತಾನಕ್ಕೆ ಹೇಳೋಕ್ಕಾಗತ್ತಾ, ಪಾಕಿಸ್ತಾನದ ಮೇಲೆ ನನಗೆ ಪ್ರೀತಿ ಜಾಸ್ತಿ ಇತ್ತು, ಹಾಗಾಗಿ ನಾನು ಪಾಕ್ ಪ್ರಜೆಯಾಗಿ ಭಾರತದ ಸೊಸೆಯಾಗಿದ್ದೆ, ನನ್ನನ್ನು ಪಾಕಿಸ್ತಾನಕ್ಕೆ ಸೇರಿಸಿಕೊಳ್ಳಿ ಅಂದರೆ ಸೇರಿಸಿಕೊಳ್ತಾರಾ? ಗೊತ್ತಿಲ್ಲಪ್ಪ. ಆದರೆ ಭಾರತದಲ್ಲಿ ಮಾತ್ರ ಅದಕ್ಕೆ ಅವಕಾಶ ಅನ್ನೋದು ಸಿಗೋದೇ ಇಲ್ಲ. ಇನ್ನು ಭಾರತದಿಂದ ಪಾಕಿಸ್ತಾನಕ್ಕೆ ಮದುವೆ ಆಗಿರೋ ಹೆಣ್ಣು ಮಕ್ಕಳ ಕತೆ. ಇವರು ಮದುವೆ ಆಗಿರೋದು ಪಾಕಿಗಳನ್ನ, ಆದರೆ ಮಕ್ಕಳನ್ನ ಮಾಡಿಕೊಂಡು ಈಗ ಇರೋದು ಮಾತ್ರ ಭಾರತದಲ್ಲೇ. ಅಲ್ಲಿಗೆ ಗಂಡ ಮತ್ತು ಮಗು ಪಾಕಿಸ್ತಾನದ ಪ್ರಜೆಗಳು. ಈ ಯುವತಿಯರು ಮಾತ್ರ ಭಾರತದ ಪ್ರಜೆ. ಭಾರತಕ್ಕೆ ಆಕೆ ಗಂಡ ನನ್ನ ಹೆಂಡತಿಯನ್ನು ನೋಡೋಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನೇ ಹೇಳ್ಕೊಂಡು ಬರ್ತಾ ಇರ್ತಾರೆ. ಬಂದವರು ಇಲ್ಲಿ ಮನೆಯಲ್ಲೇ ಇರ್ತಾರಾ, ಇಲ್ಲ ಅಂದ್ರೆ ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ಯಾವನಿಗ್ರಿ ಗೊತ್ತಿರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕೆ ನಮ್ಮ ಪೊಲೀಸರಿಗೆ ಬೇರೆ ಕೆಲಸ ಇಲ್ವಾ? ಹಾಳಾಗಿ ಹೋಗ್ಲಿ. ಪಾಕಿಸ್ತಾನದಿಂದ ಮದುವೆಯಾಗಿ ಬಂದ ಯುವತಿಯರು ಪಾಕಿಸ್ತಾನದ ಪ್ರಜೆ ಅಂತ ಸುಮ್ಮನೆ ಇದ್ದಾರಾ? ಅಥವಾ ನಮ್ಮ ಎಂಜಲನ್ನು ತಿನ್ನೋ ರಾಜಕಾರಣಿಗಳು ಸುಮ್ಮನೆ ಇರ್ತಾರಾ? ಅವರ ಹೆಸರಲ್ಲಿ Aadhaar card, ration card, voter I D ಎಲ್ಲವನ್ನ ಮಾಡಿಸಿಕೊಟ್ಟಿದ್ದಾರೆ. ಅಲ್ಲ ರೀ, ಪಾಕಿಸ್ತಾನದ ಪ್ರಜೆಗೆ ಎಲ್ಲವನ್ನ ಮಾಡಿಕೊಡೋದಾದ್ರೆ ನಮ್ಮ ಜನರಿಗೆ, ನಮ್ಮ ದೇಶದ ಪ್ರಜೆಗಳಿಗೆ ಯಾಕೆ ಅಷ್ಟೊಂದು ಸುಲಭವಾಗಿ ಯಾವುದು ಸಿಗಲ್ಲ?
ಅದಕ್ಕೆಲ್ಲ ಕಾರಣ ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ. ನಮ್ಮ ದೇಶ ಹಾಳಾದ್ರೂ ಪರವಾಗಿಲ್ಲ, ಉಗ್ರರೇ ಬಂದು ಇಲ್ಲಿ ಮದುವೆ ಆದ್ರೂ ಪರವಾಗಿಲ್ಲ, ಉಗ್ರರ ಮನೆಯ ಹೆಣ್ಣು ಮಕ್ಕಳನ್ನ ಭಾರತೀಯ ಮುಸಲ್ಮಾನರು ಮದುವೆ ಆದ್ರೂ ಪರವಾಗಿಲ್ಲ, ಅವರಿಗೂ ಎಲ್ಲ ದಾಖಲೆಗಳನ್ನ ರಾಜಕಾರಣಿಗಳು ಮಾಡಿಕೊಡ್ತಾರೆ. ಅಂದ್ರೆ ದೇಶಕ್ಕೆ ಉಗ್ರರು ಎಷ್ಟು ಡೇಂಜರೋ ಅದಕ್ಕಿಂತ ಡೇಂಜರ್ ಇಂತಹ ರಾಜಕಾರಣಿಗಳು. ಆದ್ರೂ ನನಗೆ ಒಂದು ವಿಚಾರ ಗೊತ್ತಾಗ್ತಾ ಇಲ್ಲ. ನಮ್ಮ ಪಕ್ಕದ ಮನೆಯಲ್ಲಿ, ನಮ್ಮ ಪಕ್ಕದ ಊರಲ್ಲಿ, ನಮ್ಮ ಊರಲ್ಲಿ ಇರೋರನ್ನ ಮದುವೆ ಮಾಡ್ಕೊಳ್ಳೋಕೆ ನೂರು ಜನರನ್ನ ಕೇಳಿ, ನೂರಾರು ವಿಚಾರಗಳನ್ನ ಅವರ ಬಗ್ಗೆ ತಿಳ್ಕೊಂಡು, ನೂರಾರು ವಿಷಯಗಳನ್ನ ಚರ್ಚೆ ಮಾಡಿ ಮದುವೆ ಮಾಡುವಾಗ ಪಾಕಿಸ್ತಾನದಲ್ಲಿರೋರನ್ನ ನಂಬಿ ಕೇವಲ ಮುಸ್ಲಿಂ ಅನ್ನೋ ಕಾರಣಕ್ಕೆ ಮದುವೆ ಆಗೋದಾದ್ರೆ ಇದನ್ನ ಏನಂತ ಕರಿಬೇಕು? ನನಗೇನೋ ಇದು ಒಂಥರ ಉಗ್ರವಾದದ ಇನ್ನೊಂದು ಮುಖ ಅನ್ನಿಸುತ್ತೆ. ಪಾಕಿಸ್ತಾನದ ಹೆಣ್ಣು ಮಕ್ಕಳು ಅಲ್ಲಿನ ಪರಿಸ್ಥಿತಿ ಆ ರೀತಿ ಇದೆ, ಅದಕ್ಕೆ ಪಾಕಿಸ್ತಾನ ಬೇಡ, ಪಾಕಿಗಳು ಬೇಡ ಅಂದುಕೊಳ್ತಾರೆ ನಿಜ. ಆದರೆ ಇಲ್ಲಿಂದ ಯುವತಿಯರನ್ನ ಪಾಕಿಸ್ತಾನಕ್ಕೆ ಮದುವೆ ಮಾಡಿಕೊಟ್ಟವರು ಅದೇನು ತಲೆಯಲ್ಲಿ ಇಟ್ಕೊಂಡು ಮದುವೆ ಮಾಡಿಕೊಟ್ಟಿದ್ದಾರೋ ಅದು ಆ ಅಲ್ಲಾಹುವಿಗೆ ಗೊತ್ತು. ಈಗ ನೋಡಿದ್ರೆ ನಾವು ಇಲ್ಲಿಗೆ ಮದುವೆಯಾಗಿ ಬಂದಿದ್ದೀವಿ, ನಮ್ಮನ್ನು ಹೋಗಿ ಅಂದ್ರೆ ಹೇಗೆ ಹೋಗೋದು ಅಂದ್ರೆ ಮದುವೆ ಮಾಡಿಕೊಂಡಿದ್ದೀವಿ ಅಂತ ಸರ್ಕಾರದ ಯಾವುದೇ ದಾಖಲಾತಿಗಳಲ್ಲಿ ಇದೆಯಾ? ಖಂಡಿತ ಇರಲ್ಲ ಬಿಡಿ. ರಿಜಿಸ್ಟರ್ ಏನಾದರೂ ಆಗಿದೆಯಾ ಭಾರತದಲ್ಲಿ ಮದುವೆ ಆಗಿರೋದಕ್ಕೆ ಅಂದ್ರೆ ಅದು ಆಗಿರೋದಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಇವರ ಮದುವೆಗಳು ಆಗೋದು ಮಸೀದಿಯಲ್ಲಿ. ಈ ಮಸೀದಿಯ ಮೌಲಾನಗಳ ಮುಂದೆ ಆಗೋ ಮದುವೆ ಲೀಗಲ್ ಅಲ್ಲ ಅನ್ನೋದು ಇವರಿಗೆ ಗೊತ್ತಿಲ್ವಾ? ಗೊತ್ತಿರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಪಾಕಿಸ್ತಾನದಿಂದ ಭಾರತಕ್ಕೆ, ಭಾರತದಿಂದ ಪಾಕಿಸ್ತಾನಕ್ಕೆ ಉಗ್ರವಾದ ಮತ್ತು ಭಯೋತ್ಪಾದನೆ ಎಕ್ಸ್ಚೇಂಜ್ ಆಗ್ತಾ ಇದೆಯಾ ಅನ್ನೋ ಅನುಮಾನ ಬರಲ್ವಾ? ಗೆಳೆಯರೆ, ಪಾಕಿಸ್ತಾನದಲ್ಲಿ ತಿನ್ನೋಕೆ ಮೊದಲೇ ಕಷ್ಟದ ಪರಿಸ್ಥಿತಿ ಇತ್ತು. ಆಗ ಗೋಧಿ ಹಿಟ್ಟಿಗಾಗಿ ಕಿತ್ತಾಡ್ತಾ ಇದ್ದಿದ್ದನ್ನ ನಾವೆಲ್ಲರೂ ಕಣ್ಣಿಂದ ನೋಡಿದ್ದೀವಿ. ಆದ್ರೆ ಈಗ ಭಾರತ ಗಡಿಯನ್ನ ಬಂದ್ ಮಾಡಿದ ಮೇಲೆ ಅಲ್ಲಿ ತಿನ್ನೋದು ಇರಲಿ, ದಿನನಿತ್ಯದ ಬಳಕೆ ವಸ್ತುಗಳ ಬೆಲೆಯನ್ನ ಕೇಳಿದ್ರು ನಿಮಗೆ ಒಂದು ನಿಮಿಷ ತಲೆ ತಿರುಗೋದು ಗ್ಯಾರಂಟಿ. ಪಾಕಿಸ್ತಾನದಲ್ಲಿ ಒಂದು ಕೆ ಜಿ ಅಕ್ಕಿ ಮುನ್ನೂರು ರೂಪಾಯಿ, ಈರುಳ್ಳಿ ಮುನ್ನೂರೈವತ್ತು ರೂಪಾಯಿ, ಟೊಮೊಟೊ ನೂರೈವತ್ತು ರೂಪಾಯಿ, ಗೋಧಿ ಹಿಟ್ಟು ಒಂದು ಕೆ ಜಿಗೆ ನೂರೈವತ್ತು ರೂಪಾಯಿ, ಹಾಲು ಒಂದು ಲೀಟರ್ಗೆ ತೊಂಬತ್ತು ರೂಪಾಯಿ, ಹೀಗೆ ಎಲ್ಲ ಜಾಸ್ತಿ ಆಗಿ ಹೋಗಿದೆ. ಹೀಗಿದ್ದಾಗ ಊಟವನ್ನು ಮಾಡೋದಾದ್ರೂ ಎಲ್ಲಿಂದ? ಇನ್ನು ಅಲ್ಲಿ ಗ್ಯಾಸ್ ಆರು ತಿಂಗಳಿಂದ ಬಂದಿಲ್ಲ ಅಂತ ಅಲ್ಲಿನ ಪತ್ರಕರ್ತರೊಬ್ಬರೇ ಹೇಳಿರೋ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಇನ್ನು ಇತ್ತೀಚೆಗೆ ಪಾಕಿಸ್ತಾನದ ಯುವತಿಯರು ನಾವು ಪಾಕಿಸ್ತಾನದ ಯುವಕರನ್ನ ಮದುವೆ ಆಗಲ್ಲ ಅಂತ ಬೀದಿಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟನ್ನ ಹೇಳಿದ್ರೆ ಪರವಾಗಿಲ್ಲ ರೀ, ಭಾರತದ ಯುವಕರನ್ನ ಮದುವೆ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕೆಲ ಯುವತಿಯರು ಹಿಂದೂ ಯುವಕರನ್ನ ಮದುವೆಯಾಗಿ ನಾನು ಸನಾತನಿ ಆಗ್ತೀನಿ, ನಾನು ಸನಾತನ ಧರ್ಮವನ್ನ ಪಾಲನೆ ಮಾಡ್ತೀನಿ ಅಂತಿದ್ದಾರೆ. ಈ ಪಾಕಿಸ್ತಾನದ ಯುವತಿಯರಿಗೆ ಏನಾಯ್ತು ಅನ್ನೋದನ್ನ ಕೇಳಿದ್ರೆ ಅವರು ಹೇಳೋದು, ಪಾಕಿಸ್ತಾನದ ಯುವಕರು ಸರಿ ಇಲ್ಲ, ಒಬ್ಬಳನ್ನ ಮದುವೆಯಾಗಿ ನಾಲ್ಕು ಜನರ ಜೊತೆ ಸಂಸಾರ ಮಾಡ್ತಾ ಇರ್ತಾರೆ, ಆದ್ರಿಂದ ನಮ್ಮ ಜೀವನವನ್ನ ನಾವ್ಯಾಕೆ ಹಾಳು ಮಾಡ್ಕೊಳ್ಬೇಕು ಅಂತ. ಅದೇ ಭಾರತದಲ್ಲಿ ಎರಡನೇ ಮದುವೆಯನ್ನ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ, ಅಲ್ಲಿನ ಕಾನೂನು ಆ ರೀತಿ ಇದೆ. ಹಾಗಾಗಿ ಅವರನ್ನ ಮದುವೆ ಆದ್ರೆ ಅವರು ನಮ್ಮನ್ನ ಪ್ರೀತಿಯಿಂದ ನೋಡಿಕೊಳ್ತಾರೆ. ಅದರಲ್ಲೂ ಹಿಂದೂ ಯುವಕರನ್ನ ಮದುವೆ ಆದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಈಗಾಗಲೇ ಅಲ್ಲಿಗೆ ಮದುವೆಯಾಗಿ ಹೋಗಿರೋ ನಮ್ಮ ಸ್ನೇಹಿತರು ಅದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಭಾರತೀಯರನ್ನ ಮದುವೆ ಆಗ್ತೀವಿ ಅಂತಿದ್ದಾರೆ.
ನಿಜ ಅಲ್ವೇನ್ರಿ? ಒಬ್ಬಳಿಗೆ ಗೊತ್ತಿಲ್ಲದ ಹಾಗೆ ನಾಲ್ಕು ಮದುವೆಯನ್ನ ಮಾಡಿಕೊಂಡು ಒಬ್ಬಳಿಗೂ ಹೊಟ್ಟೆಗೆ ಊಟವನ್ನು ಹಾಕೋಕೆ ಆಗದೇ ಇದ್ದಾಗ ಅವಳು ತಾನೇ ಏನು ಮಾಡೋಕೆ ಆಗತ್ತೆ? ಇವನನ್ನ ಗಂಡಸು ಅಂತ ನಂಬಿಕೊಂಡು ಸುಮ್ಮನೆ ಇರೋದಕ್ಕೆ ಆಗತ್ತಾ? ಅದರಲ್ಲೂ ಸನಾತನ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂತ ಅಲ್ಲಿನ ಹೆಣ್ಣು ಮಕ್ಕಳು ಹೇಳ್ತಾ ಇರೋದನ್ನ ನೋಡಿದ್ರೆ ಅವರದ್ದೇ ಧರ್ಮದ ಹೆಸರಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ನಾವು ಈಗಲಾದರೂ ಅರ್ಥ ಮಾಡ್ಕೊಳ್ಬೇಕಲ್ಲ. ಇನ್ನು ಅಲ್ಲಿ ಸನಾತನ ಧರ್ಮಕ್ಕೆ ಬರ್ತೀನಿ ಅಂತ ಹೇಳ್ತಿರೋದಕ್ಕೂ ಮೋದಿ ಮತ್ತೆ ಯೋಗಿ ಕಾರಣ ಅಂತ ಹೇಳಬೇಡಿ. ಇದಕ್ಕೆಲ್ಲ ಕಾರಣ ಅವರ ಧರ್ಮದಲ್ಲಿರೋ ನ್ಯೂನ್ಯತೆಗಳು ಅಥವಾ ಅದನ್ನ ಅರ್ಥ ಮಾಡಿಸೋರು ಮಾಡ್ತಾ ಇರೋ ಎಡವಟ್ಟುಗಳು. ಅದನ್ನ ಬಿಟ್ಟು ಬೇರೆ ಯಾರೋ ಬನ್ನಿ ಅಂತ, ಇಲ್ಲ ಅಂತಂದ್ರೆ ನೀವು ಸನಾತನ ಧರ್ಮವನ್ನ ಪಾಲನೆ ಮಾಡಬೇಕು, ಹಿಂದೂ ಧರ್ಮಕ್ಕೆ ಬರಬೇಕು ಅಂತ ಪಾಕಿಸ್ತಾನಕ್ಕೆ ಹೋಗಿ ಯಾರು ಧರ್ಮ ಪ್ರಚಾರವನ್ನ ಮಾಡಿಲ್ಲ. ಇದು ಗೆಳೆಯರೆ, ಪಾಕಿಸ್ತಾನದ ಯುವತಿಯರು ಭಾರತೀಯರನ್ನ ಮದುವೆ ಆಗ್ತೀವಿ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ, ಭಾರತೀಯ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೆಣ್ಣನ್ನ ಕೊಟ್ಟು ಅಲ್ಲಿಂದ ಯುವತಿಯರನ್ನ ಮದುವೆ ಮಾಡಿಕೊಂಡು ಬಂದು ಇಲ್ಲಿ ಪಾಕಿಸ್ತಾನದ ವಿರುದ್ಧ ಮಾತಾಡೋಕ್ಕೂ ಆಗದೆ ಸುಮ್ಮನೆ ಇರೋಕ್ಕೂ ಆಗದೆ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಉಗ್ರವಾದ ಮತ್ತು ಭಯೋತ್ಪಾದನೆಯನ್ನ ಎಕ್ಸ್ಚೇಂಜ್ ಮಾಡಿಕೊಳ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.